ನಾನು ಹೆಚ್ಚು ಅಂತ.
ಕೊಡಕ್ ಬಂದಿದ್ರಂತ.
ನೀನ್ ಯಾಕಪ್ಪ ಹೆಚ್ಚು ಅಂದ್ರೆ, ನಿಂತಿದ್ದು ತಬಲ ಬರ್ಸಕ್ ನಾ ಬೇಕು, ದಾರಿ ತೋರ್ಸಕ್ ನಾ ಬೇಕು,
ಬರ್ತಡೇದು ಮೊಮ್ಮಗ.
ಹೌದು.
ಕಲ್ಲುಜ್ಜಕ್ ನಾ ಬೇಕು, ಎಲ್ಲಕ್ಕೂ ನಾನೇ ಬೇಕು, ನಾನು ಹೆಚ್ಚು ಅಂತಂತ.
ಪ್ರಶಾಂತ್ ಕೀಬೋರ್ಡ್ ಬರ್ಸಕ್ ಬೇಕು.
ಈ ಮಧ್ಯೆ ಬೇರೆ ಸುಮ್ಮನೆ ಇರ್ಲಿಲ್ಲ, ನಾನ್ ಹೆಚ್ಚು ಅಂತ. ನೀನ್ ಯಾಕಪ್ಪ ಹೆಚ್ಚು ಅಂದ್ರೆ, ನಿಮ್ಮಿಬ್ಬರಿಗಿಂತ ಉದ್ದ ಇದ್ದೀನಿ, ಜೊತೆಗೆ ನಾಲ್ಗೆ ತಿಕ್ಕಕ್ಕೆ ನನ್ ಸಪೋರ್ಟ್ ಬೇಕು, ಗೋಲಿ ಆಡಕ್ ನಾ ಬೇಕು, ಅದರಿಂದ ನಾನೇ ಮುಖ್ಯ ಅಂತದ್ದು ಈ ಬೆಳ್ಳು. ಈ ನಾಲ್ಕನೇ ಬೆಳ್ಳು ಸುಮ್ಮನೆ ಇರ್ಲಿಲ್ಲ. ನೀವೆಲ್ಲ ಒಂದೊಂದು ಕೆಲಸ ಮಾಡ್ಬಿಟ್ಟು ಸರಿ ಅನ್ಸ್ಕೊತಿದ್ದೀರಿ, ನಾನು ಏನು ಮಾಡದೆ ಸರಿ ಅಂತ ಗೊತ್ತಾ ಇದೀನಿ, ಅದೇ ನಾನು ಹೆಚ್ಚು ಅಂತ ಈ ಬೆಳ್ಳು.
ಶಾಂತಪ್ಪನ ಕಣಾಗ.
ಹಾ, ನೀನ್ ಯಾಕಪ್ಪ ಹೆಚ್ಚು ಅಂದ್ರೆ, ನೀವೆಲ್ಲ ಕೆಲಸ ಮಾಡಿ ಸರಿ ಅನ್ಸ್ಕೊತೀರಿ, ಅವ್ರು ಬಂಗಾರದ ಉಂಗುರ ಮಾಡ್ಸರಿ ತಕೊಂಡ್ ನನಗೆ ಹಾಕೋದು ನಿಮ್ಗೆ ಹಾಕ್ಯಾರ, ಆದ್ರೆ ನಾನೇ ಹೆಚ್ಚು ಅಂತ ಈ ಬೆಳ್ಳು. ಈ ಕಿರುವಳಿ ಸುಮ್ಮನೆ ಇರ್ಲಿಲ್ಲ, ನಿಮ್ಮೆಲ್ಲರಿಗಿಂತ ಚಿಕ್ಕದವರು ಬೆಳ್ಳು. ನೀನ್ ಯಾಕಪ್ಪ ಹೆಚ್ಚು ಅಂದ್ರೆ, ಪ್ರೈಮರಿ ಸ್ಕೂಲ್ ಮಕ್ಕಳು ನೋಡಿ ಮಿಸ್ ಅಂತದೆ. ಮಕ್ಕಳಿಗೆ ನನ್ ಕಂಡ್ರೆ ಭಾರಿ ಆಸೆ. ಅದು ಒಂದೇ ಮದುವೆ ಮಾಡ್ಬೇಕಾದ್ರೆ ಹೆಣ್ಣು ಗಂಡು ತಕೊಂಡ್ ನನಗೆ ತಗಲಾಕದು ನಿಮ್ಗೆ ಹಾಕಿರ.
ಹೌದು, ಜೊತೆ ಮಾಡೋದು.
ಹಾ, ಜೊತೆ ಮಾಡೋದು ನನಗೆ, ಹಾಗಾಗಿ ಹೆಣ್ಣು ಕೊಡೋದು ನನಗೆ, ಹಾಗಾಗಿ ನಾನೇ ಹೆಚ್ಚು ಅಂತ ಈ ಬೆಳ್ಳು. ಅದು ಒಂದು ಶ್ರೇಷ್ಠವಾಗಿ ಭಗವಂತನಿಗೆ ಕೈ ಮುಗಿಬೇಕಾದ್ರೆ ಮೊದಲನೇ ಸಾಲಲ್ಲಿ ನಾನೇ ಇರ್ತೀನಿ ಅಂತಂತ ಬೆಳ್ಳು. ಹಾಗಾಗಿ ನಾನು ಹೆಚ್ಚು ಅಂತಂತೆ. ಒಳಗಡೆ ಇರೋ ಪರಮಾತ್ಮ ಹೇಳಿದನಂತೆ, ಅಯ್ಯೋ ಬೆರಳುಗಳೇ, ಏತಕ್ಕಾಗಿ ನಾನೆಚ್ಚು ನಾನೆಚ್ಚು ಎಂಬುದಾಗಿ ಬಡ್ಕೊಳ್ತಾ ಇದ್ದೀರಿ, ನಿಮ್ಮೆಲ್ಲರ ಚಲನವಲನಗಳಿಗೆ ನಾನೆಚ್ಚು ಅಂದನಂತೆ ಭಗವಂತ. ಆಗ ಎಲ್ಲರ ಹೃದಯದಲ್ಲಿ ಭಗವಂತ ಅಡಗಿದ್ದಾನೆ. ಭಗವಂತ ಇದ್ದಾಗ ಮಾತ್ರ ನಮ್ಮ ಮಾತುಕತೆಗಳೆಲ್ಲ ನಡೆಯುವಂತಹದ್ದು. ಹಾಗಾಗಿ ಭಗವಂತ ಹೆಚ್ಚು ಎಂಬುದನ್ನು ತಿಳಿಸ್ತಾ ಇದ್ದಾರೆ ಈ ಒಂದು ಸಣ್ಣ ಕಥೆಯಲ್ಲಿ. ಆದರೆ ಇಲ್ಲಿ ವಿಕ್ರಮರಾಜ ನಾನು ಪೂಜೆಯನ್ನು ಮಾಡುವುದಿಲ್ಲ ಎಂಬುದಾಗಿ ಹಠವನ್ನು ಹೊಡೆದಾಗ ಪರಮಾತ್ಮ ಕೋಪಗೊಂಡು ಹೇಳ್ತಿದ್ದಾನೆ, ವಿಕ್ರಮ, ನನ್ನ ಬಗ್ಗೆ ಪೂಜೆಯನ್ನು ಮಾಡು ಎಂದರೂ ಮಾಡುವುದಿಲ್ಲ ಎಂಬುದಾಗಿ ಹಠವನ್ನು ಮಾಡುತ್ತೀರಿಯಲ್ಲವೇ? ನೋಡುತ್ತೀರಿ ವಿಕ್ರಮ, ನಿನಗೆ ನನ್ನ ಚಮತ್ಕಾರವನ್ನು ತೋರಿಸುತ್ತೇನೆ ಎಂಬುದಾಗಿ ಭಗವಂತ ಗದೆಯನ್ನೇ ಒಂದು ಚಾಟಿಯನ್ನಾಗಿ ಮಾಡಿಕೊಂಡ, ಕಾಗೆಯನ್ನೇ ಒಂದು ತುರುಗವನ್ನಾಗಿ ಮಾಡಿಕೊಂಡು, ತಾನು ಸಹ ಕಾರವಾರನ ವೇಷವನ್ನು ಧರಿಸಿಕೊಂಡು ಭೂತಳಕ್ಕೆ ಬಂದು ಆ ತುರುಗವನ್ನು ಮಾರಾಟವನ್ನು ಮಾಡ್ತಾ ಇದ್ದಾನೆ ಭಗವಂತ. ಯಾರಿದ್ದೀರಿ? ಬನ್ನಿ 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 ಬನ್ನಿ. ಏ ಕ್ಯಾ ಹೇ?
ಊಟ ಮಾಡ್ಕೊಳ್ಳೋಣ.
ಹಮಾರಾ ಘೋಡಾ ಲೇನಾ ವಾಲಾ ಹೈ. ಈ ತುರುಗೆ ತಗೊಳ್ರಿ ಸ್ವಾಮಿ, ತುಂಬಾ ಚೆನ್ನಾಗಿದೆ.
ಬೇಡ ಕಣವು, ಬಂದನ ಇಲ್ಲಿ.
ನಿಮ್ದು ಅಕ್ರಮದ ಮನೆ ಯಾವ ಕಡೆಗೆ ಐತೆ?
ಈಗ ನೆಟ್ಕೋಗು. ಅಕ್ರಮ್ ಕಣ ಮರೆ, ವಿಕ್ರಮ.
ಅಕ್ರಮದು?
ವಿಕ್ರಮ.
ಎಂತದು?
ವಿಕ್ರಮ್ ರಾಜರು ಕಣಯ್ಯ.
ಓ, ಅದ್ರದ್ದು ಮನೆ ಯಾವ ಕಡೆಗೆ ಐತೆ?
ನೇರವಾಗಿ ಹೋಗು.
ಹೀಗೆ ಹೋಗ್ಬೇಕು?
ಹಾ, ಹೀಗೆ ಹೋಗು.
ಹೀಗೆ ಹೋದ್ರೆ ಸಿಗುತ್ತೆ.
ಹಾ.
ಯಾಕೆಂದ್ರೆ ನಾವು ಅಡ್ರೆಸ್ ಕರೆಕ್ಟಾಗಿ ಹೋಗ್ಬೇಕು.
ಎಷ್ಟು ಹೇಳ್ತೀಯಾ ಕುದುರೆ?
ಹ? ಇದು ನೀವು ಕೊಂಡ್ಕೊಳ್ಳೋದು ಅಲ್ಲ.
ಕಾಸು ಕೊಡ್ತೀವಪ್ಪ.
ಯಾವ್ದು ಕಾಸು? ಇದಕ್ಕೆ ಕೊಡ್ತೀರಿ?
ಎಷ್ಟು ಎಷ್ಟು?
ಏ, ಇದು ರಾಜ್ಯ ರಾಜ್ಯ ತಗೊಳ್ಳುವಂಥದ್ದು.
ಹೇಳ್ಬಿಡು, ಕೊಟ್ಬಿಡ್ತೀವಿ ಆತಾಗ.
ಇದು ನಾನು ತಗೊಂಡ್ಬಂದಿರುತ್ತೆ ಬೇರೆಯವ್ರಿಗೆ.
ಎಲ್ಲಿ ತಂದಿದ್ಯಾ?
ಇದು ಆಕಾಶ ಮಾರ್ಗವಾಗಿ ತಂದಿದ್ದೀನಿ.
ಆಕಾಶದಲ್ಲಿ? ಅರೇಬಿಯನ್?
ಅರಬಿಯಿಂದ ತಂದಿದ್ದು. ಯಾಕೆಂದ್ರೆ ಅಡ್ರೆಸ್ ಕರೆಕ್ಟಾಗಿ ಹೇಳ್ಬೇಕು. ಯಾಕಂದ್ರೆ ಈಗ ನಮ್ಮೂರಲ್ಲಿ ಒಬ್ಬ ಅಡ್ರೆಸ್ ಹೇಳ್ತಿದ್ದಂತೆ ಕರೋನಾ ಟೈಮಲ್ಲಿ, ಬೆಂಗಳೂರು ಸೇರ್ಕೊಂಡಿದ್ರು ಗಾರ್ಮೆಂಟ್ಸ್ಗೆ.
ಕೆರತವ.
ಕರೋನಾ ಬೆಂಗಳೂರಿಗೆ ಒಂದು ಓಡಿಸಿದ್ರಲ್ಲಿ ಎಲ್ಲ ಹಳ್ಳಿ ಬಂದ್ಬಿಟ್ರು.
ಓ ಕರೋನ ಕರೋನ.
ಈ ವ್ಯಾಪಾರ ಮಾಡ್ಬೇಕಲ್ಲ, ಏನ್ ವ್ಯಾಪಾರ ಮಾಡೋದು ಅಂತ ಆಲೋಚನೆ ಮಾಡ್ತಾರೆ. ಸದ್ಯಕ್ಕೆ ಏನಪ್ಪ ಮಾಡ್ಬೇಕಂದ್ರೆ ಚಿರುಮುರಿ ವ್ಯಾಪಾರ ಮಾಡಿದ್ರೆ ಹೆಣ್ಮಕ್ಳೆಲ್ಲ ಬಂದು ಚಿರುಮುರಿ ತಕ್ಕಂತಾರೆ.
ಹ್ಞೂ ನಿಜ,
ಸದ್ಯಕ್ಕೆ ಅದೇ ವ್ಯಾಪಾರ ಚೆನ್ನಾಗಾಯ್ತು ಇರೋದು. ಏನ್ ಮಾಡಿದ್ರು ದುಡ್ಡು ಬೇಕಲ್ಲ. ಒಬ್ಬ ಬೆಟ್ಟಕ್ಕ ಅಂತಿದ್ದ, ಅಕ್ಕ ಬೆಟ್ಟಕ್ಕ ಒಂದ್ 20,000 ಬೇಕಲ್ಲ ಅಂದ. ಕೊಡ್ತೀವಿ ಬಿಡಪ್ಪ, ಎಷ್ಟಕ್ಕ ಬಡ್ಡಿ ಅಂದ. ಏನ್ಲಕ್ಕಪ್ಪ ಧರ್ಮದ ಬಡ್ಡಿ 20 ರೂಪಾಯಿ ವಾರಕ್ಕ ಅಂದು. ವಾರಕ್ಕೆ 20 ರೂಪಾಯಿ, ಅದು ಧರ್ಮದ ಬಡ್ಡಿ.
ಅದು ಧರ್ಮದ ಬಡ್ಡಿ.
ಆಯ್ತು ಕಕ್ಕ ನಾಳೆ ಬರ್ತೀನಿ ಅನ್ಬಿಟ್ಟು ಬರ್ತಿದ್ರಲ್ಲ, ಸುಮ್ಮ ಮನೆ ಬಂದಿದ್ದು ಚೆನ್ನಾಗಿತ್ತು. ಇನ್ನೊಬ್ಬ ಶಿವಕಾಂತ ಟೀ ಹೋಟ್ಲ್ ಇಟ್ಕೊಂಡಿದ್ದು ಗುಳ್ಳೋಟ್ಲು, ಇವ್ರ ಮನೆ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡು ಟೀ ಕುಡಿತಿದ್ರಲ್ಲ, ಅಕ್ಕ ಶಾಂತಕ್ಕ ಒಂದ್ 20 ರೂಪಾಯಿ ಒಂದ್ 20,000 ಬೇಕಲ್ಲ ಅಂದ್ರು.
ಶಾಂತಪ್ಪನ ಮನ ಪಕ್ಕದಲ್ಲಿ.
ಕೊಡ್ತೀವಿ ಬಿಡಪ್ಪ, ಎಷ್ಟಕ್ಕೆ ಬಡ್ಡಿ? ಅಯ್ಯೋ ಏನಪ್ಪ ಧರ್ಮ ಬಡ್ಡಿ, ತಿಂಗಳಿಗೆ ಒಂದು 5 ರೂಪಾಯಿ ಕೊಡಪ್ಪ ಸಾಕು ಒಂದು.
ಧರ್ಮವಂತಿ ಕಣ, ಧರ್ಮವಂತ ನೀನು.
ಧರ್ಮ ಅಂತ ಅಲ್ವಾ, 20 ರೂಪಾಯಿ ಬಡ್ಡಿ ಹೋಗಿ 5 ರೂಪಾಯಿ ಕೊಡ್ತೀನಿ ಅಂದ.
ಹಾ
ಇವರಿಬ್ರು ಟೀ ಕೂತಿರ್ ಸುಮ್ ಕೂತಿರ್ಬಾರ್ದ.
ಹಾ ಏನಣ್ಣ
ಆ ಬಡ್ಡಿಗಿಂತ ಈ ಬಡ್ಡಿ ವಾಸಿ ಅಂದ.
ಈ ಬಡ್ಡಿ? ಓ ಪರವಾಗಿಲ್ಲ ಕಣ, ಈ ಬಡ್ಡಿ, ಈ ಬಡ್ಡಿ ಪರವಾಗಿಲ್ಲ.
ಈ ಬಡ್ಡಿ ಬರೆಯೋಣ ಸೌದ ಸೀಟ್ ತಿನ್ನಲ್ಲ ಗಂಡ, ಸೌದ ಸೀಟ್ ತಕ್ಕಂಬಂದ.
ಹಾ ಹಾ ನೋಡಪ್ಪ ಹೊಡೆಯಕ
ಅಲ್ಲ ಕಣ್ರೋಣ, ನಾನು ಹೆಡ್ತಿ ಪೋತುರ್ರಂಗ ಹಿಂಗ ಅಂತಿದಾರಲ್ಲ ಸರಿ ಅಂತ. ಏನಾಯ್ತನು ಅದೇ ಕಣ್ಣ
ಆ ಬಟ್ಟಿಗಿಂತ ಈ ಬಟ್ಟು ವಾಸಿ ಕಣ.
ಏನಾಕ ಬೂಟ್ನಂತ ಹಂಗ ಆಗೋದು ಇದು
ಓ ಹಂಗೆ ಎಲ್ಲ ಹೇಳ್ತಿರೋದು ಅರ್ಥ ಮಾಡ್ಕೊ ಹೊಸಿ.
ಹೆಂಗೆ?
ಓ ಮಾದೇವಕ್ಕ 20 ರೂಪಾಯಿ ಬಡ್ಡಿ ಕೇಳ್ದ, ನಿಮ್ಮ ಟೇವ 5 ರೂಪಾಯಿ ಬಡ್ಡಿ ಕೇಳ್ದ, ಅದಕ್ಕೆ ಆ ಬಡ್ಡಿಗಿಂತ ಈ ಬಡ್ಡಿ ವಾಸಿ ಅಂದದು.
ಹಾ, ಅದ್ನ ಕರೆಕ್ಟಾಗಿರೋ ಏಳು.
ನೀ ಅರ್ಥ ಮಾಡ್ತಾನೆ ಯಾವಾಗ?
ಆವಾಕನ ಬಡ್ಡಿ ದುಡ್ಡಿಗಿಂತ ಇವಾಕನ ಬಡ್ಡಿ ದುಡ್ಡು ಕಮ್ಮಿ ಏನು, ಅದ್ ಬಿಟ್ಬಿಟ್ಟು ಆ ಬಡ್ಡಿಗಿಂತ ಈ ಬಡ್ಡಿ ವಾಸಿ ಅಂತಿದೆ ಅಂತೆ.
ಓ ಅದೇ ಮಾತು ಹೇಳ್ತಿರೋದು.
ನಾನಾಗೋದು ಸುಮ್ಮನೆ ಬಿಟ್ಟಿನಿ. ಇಲ್ಲಿ ಕಥಾಭಾಗದಲ್ಲಿ ಬರುವುದಾದರೆ, ಪರಮಾತ್ಮ ಕಾರವಾರದ ಹೇಸದಾರಿಯಾಗಿ ಬಂದು ತುರುಗವನ್ನು ಮಾರಲು ಬಂದಿದ್ದಾನೆ. ಹುಬ್ಬರಿಗೆ ಮೇಲೆ ನಿಂತಿರುವಂತಹ ವಿಕ್ರಮರಾಜ ನೋಡಿದ, ಯಾರೋ ತುರುಗವನ್ನು ತಂದಿದ್ದಾನೆ, ಇದನ್ನು ಕೊಂಡುಕೋಬೇಕಲ್ಲ ಅಂತ ಹೇಳಿ ಆ ರಾಜ ಬಂದು ಕೇಳ್ತಾ ಇದ್ದಾರೆ, ಯಾ ತುರುಗ ವ್ಯಾಪಾರಿ, ಎಷ್ಟಿದ್ರ ಬೆಲೆ? ತುರುಗ ವ್ಯಾಪಾರಿ ಆಗಿರುವಂತಹ ಪರಮಾತ್ಮ ಹೇಳಿದ, ಸ್ವಾಮಿ ಈ ತುರುಗದ ಬೆಲೆ ಹಾಗೆ ಇರಲಿ, ಇದರ ಮೇಲೆ ಕೂತು ಸವಾರಿಯನ್ನು ಮಾಡಿ ಬನ್ನಿ, ನಂತರ ನಾನು ಬೆಲೆಯನ್ನು ಹೇಳುತ್ತೇನೆ ಎಂದಾಗ ವಿಕ್ರಮರಾಜ ಆ ತುರುಗದ ಸವಾರಿಯನ್ನು ಮಾಡಲು ಸಿದ್ಧರಾಗಿದ್ದಾರೆ. ಒಂದು ಚಾಟಿಯನ್ನು ಕೊಟ್ಟ ಪರಮಾತ್ಮ ನೋಡಿ, ಆ ತುರುಗ ಹೇಳಿತಂತೆ, ಇವನ್ ಕೈಲಿ ಎರಡು ತಪ್ಪುಗಳು ಮಾಡ್ಸೋ ಅವಾಗ ಮಾತ್ರ ಹೊತ್ಕೊಂಡು ಹೋಗ್ತಿದ್ದಾರೆ, ಹೊತ್ಕೋಗಲ್ಲ ಅಂತ ಹೇಳಿತಂತೆ. ಆ ಎರಡು ತಪ್ಪುಗಳನ್ನು ಪರಮಾತ್ಮ ಮಾಡಿಸ್ತಾ ಇದ್ದಾನೆ.
ನಿಮ್ ಫೋನಲ್ಲಿ ತೆಗಿ, ನಾ ಇದು ಹಿಡ್ಕೊಂಡಿದ್ದೀನಿ.
ಆ ಎರಡು ತಪ್ಪುಗಳು ಏನಪ್ಪಾ ಎಂದರೆ, ರಾಜನಾದಂತಹವರು ಹೆಣ್ಣು ಕುದುರೆ ಮೇಲೆ ಸವಾರಿ ಮಾಡುವಂತಿಲ್ಲ, ಒಂದು ವೇಳೆ ಸವಾರಿಯನ್ನು ಮಾಡಿದ್ದೇ ಆದರೂ ಸಹ ಚಾಟಿಯಿಂದ ಹೊಡೆಯುವಂತಿಲ್ಲ.
ಅವ್ರ್ದ ನಿಮ್ದ ದೋಸೆನೆ ತಗ ತಿನ್ಕತ್ತಾರ.
ಈ ಎರಡು ತಪ್ಪುಗಳನ್ನು ಪರಮಾತ್ಮ ಮಾಡಿಸ್ತಾ ಇದ್ದಾನೆ ನೋಡಿ. ಈ ಎರಡು ತಪ್ಪುಗಳನ್ನು ಮಾಡಿಸಿದಾಗ ವಿಕ್ರಮರಾಜ ಮೇಲೆ ಕೂತ ಚಾಟಿಯಿಂದ ಹೊಡೆಯೋಣ ಎಂಬುದಾಗಿ ಎತ್ತುಕೊಂಡು ಒಂದು ಏಟನ್ನ ಛಾಯ್ ಎಂಬುದಾಗಿ ಕೊಟ್ಟ.
ಏನು ವಾಯು ವೇಗದಲ್ಲಿ ಹೋಗ್ತಾ ಇದೆ ತುರ್ಗ. ಮತ್ತೊಂದು ಹೇಟನ್ನು ಹೊಡೆಯೋಣ ಎಂಬುದಾಗಿ ಇನ್ನೊಂದು ಹೇಟನ್ನು ಹೊಡಿತಾ ಇದ್ದಾನೆ ಛಲ್ ಎಂಬುದಾಗಿ. ಆ ತುರುಗಕ್ಕೆ ರೆಕ್ಕೆ ಮೂಡಿತು, ಪಕ್ಷಿಯಂತೆ ಬರರ ಮೇಲೆ ಹಾರ್ತಾ ಇದೆ. ವಿಕ್ರಮರಾಜ ನೋಡಿದ, ಏನಿದೆ ತುರುಗ, ನೆಲದ ಮೇಲೆ ಹೋಗುವಂತಹದ್ದೆಲ್ಲ ಪಕ್ಷಿಯಂತೆ ಬರ್ರನೆ ಹಾರ್ತಾ ಇದೆಯಲ್ಲ, ಈಗ ನಾನು ಕೆಟ್ಟೆ ಎಂಬುದಾಗಿ ತುರುಗದ ಮೈಯನ್ನು ಬಿಗಿದಪ್ಪಿಕೊಂಡಿದ್ದಾನೆ ವಿಕ್ರಮರಾಜ. ಎಲ್ಲರ ಕಣ್ಣಿಗೆ ತದ್ರೂಪು ಕಾರವಾರನ ವೇಷಧಾರಿಯಾಗಿ ಕಾಣುತ್ತಿರುವಂತಹ ಪರಮಾತ್ಮ ವಿಕ್ರಮನ ಕಣ್ಣಿಗೆ ಪರಮಾತ್ಮನೇ ಕಾಣ್ತಾ ಇದ್ದಾನೆ. ವಿಕ್ರಮ ನೋಡಿದ, ಭಗವಂತ, ಈಗಿಂದೀಗಲೇ ನಿನ್ನ ಪ್ರಭಾವವನ್ನು ಶುರು ಮಾಡಿಬಿಟ್ಟೆಯಾ ಪರಮಾತ್ಮ ಎಂಬುದಾಗಿ ಆ ತುರುಗದ ಮೇಲೆ ಸವಾರಿಯನ್ನು ಮಾಡ್ತಾ ಇದ್ದಾನೆ. ದಟ್ಟ ಅರಣ್ಯವಾದ ಕಾಡಿನ ಮಧ್ಯಭಾಗದಲ್ಲಿ ತಂದಿಟ್ಟಿದೆ. ವಿಕ್ರಮರಾಯ ಕಾಡಿನಲ್ಲಿ ಸಂಚಾರವನ್ನು ಮಾಡಿಕೊಂಡು ಕಾಲವನ್ನು ಕಳೀತಾ ಇದ್ದಾನೆ. ಯಾವ ರೀತಿಯಾಗಿ ನೋಡೋಣ.
ನೀನಿಲ್ಲೇ ನಡೆವೆ ದೂರ, ಎಲ್ಲೆಲ್ಲೋ ಲೋಕವೇ.